ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು 10ನೇ ತರಗತಿ ಗಣಿತ ಭಾಗ 1ರಲ್ಲಿ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು, ಇದರಲ್ಲಿ ಇವತ್ತು ನಾವು ಅಭ್ಯಾಸ 1.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 1.2. ಇದರಲ್ಲಿ ನೋಡ್ರಿ, ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ? ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪರಿಹಾರ ನೋಡ್ರಿ, ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರಲಿ. ರೂಟ್ 5 is equal to a by b. ಇಲ್ಲಿ ಎ ಮತ್ತು b is belongs to Z, b is not equal to 0, a b is equal to 1. ಆದ್ದರಿಂದ b root 5 is equal to a. B root 5 is equal to a ಆದಾಗ ನಾವು ಇಲ್ಲಿ ಸ್ಕ್ವೇರನ್ನು, ಬೋತ್ ಸೈಡ್ ಸ್ಕ್ವೇರನ್ನು ಮಾಡಿದಾಗ 5 b square is equal to a square ಆಗುತ್ತೆ. ಇಕ್ವೇಷನ್ ನಂಬರ್ 1 ಅಂತ ಕೊಡೋಣ ಇಲ್ಲಿ. ಆದ್ದರಿಂದ ನೋಡಿರಿ, 5 ಇದು ಎ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ 5 ಇದು ಎಯನ್ನು ಕೂಡ ಭಾಗಿಸುತ್ತದೆ. ಎ is equal to 5 C. ಇಲ್ಲಿ ಸಿ ಎನ್ನುವುದು ಒಂದು ಪೂರ್ಣಾಂಕ. ಸಮೀಕರಣ 1ರಲ್ಲಿ ಎ ಬೆಲೆಯನ್ನು ನಾವು ಹಾಕಿದಾಗ ಏನಾಗ್ತಾ ಇದೆ ನೋಡ್ರಿ, ಎ ಬೆಲೆ ಹಾಕಿದಾಗ 5 ಸಿ ಸ್ಕ್ವಯರ್ ಆಗುತ್ತೆ. 5 b square is equal to 5 c square ಆಗ್ತಾ ಇದೆ. ಓಕೆನಾ? ಈಗ ನೋಡಿರಿ, 5 b square is equal to 5 c square ಅಂದರೆ ಐದೈದು 25 ಸಿ ಸ್ಕ್ವಯರ್ ಆಯಿತು. B square is equal to ಐದು ಅಂದರೆ ಐದು ಐದು 25, 5 ಸಿ ಸ್ಕ್ವಯರ್ ಆಗ್ತಾಯಿದೆ. ಅಂದರೆ 5 ಇದು ಬಿ ಸ್ಕ್ವೇರನ್ನು ಕೂಡ ಭಾಗಿಸುತ್ತದೆ. ಆದ್ದರಿಂದ 5 ಇದು ಬಿಯನ್ನು ಭಾಗಿಸುತ್ತದೆ. ಆದ್ದರಿಂದ ಎ ಮತ್ತು ಬಿಗಳು ಕನಿಷ್ಠ 5ನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ. ಈಗ ನೋಡ್ರಿ, ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಬೇಕು. ನೆಕ್ಸ್ಟ್ ನೋಡ್ರಿ, ಎರಡನೇ ಸಮಸ್ಯೆ, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪರಿಹಾರ ನೋಡ್ರಿ, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರಲಿ. ಅಂದರೆ ನೋಡ್ರಿ, 3 ಪ್ಲಸ್ 2 ರೂಟ್ 5 is equal to a by b. ಇಲ್ಲಿ ಎ ಮತ್ತು b belongs to Z, b is not equal to 0, a b is equal to 1 ಅಂತ ತಗೋಬೇಕು. ಆದ್ದರಿಂದ ನೋಡ್ರಿ, 2 root of 5 is equal to a by b minus 3. ಇದು ಎಡಗಡೆ ಇದ್ದಿದ್ದು ಬಲಗಡೆ ಬಂದಾಗ ಮೈನಸ್ 3 ಆಯಿತು. ರೂಟ್ 5 is equal to 2 ಈ ಕಡೆ ಬಂದಾಗ 1/2 ಆಗುತ್ತೆ. ಇಂಟು ಬ್ರ್ಯಾಕೆಟ್ ಎ ಮೈನಸ್ 3 b divided by b. B ಲಸ ಆದಾಗ ಇಲ್ಲಿ 3 ಬಿ ಆಗುತ್ತೆ. ಓಕೆನಾ? ಈಗ ನೋಡ್ರಿ, ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ 1/2 a by b minus 3 you ಭಾಗಲಬ್ಧವಾಗಿದೆ. ಓಕೆನಾ?
ಅಂತೆಯೇ ರೂಟ್ ಐದು ಇದು ಭಾಗಲಬ್ಧವಾಗಿದೆ. ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ನೋಡ್ರಿ, 3 ಪ್ಲಸ್ 2 ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆಯು ತಪ್ಪಾಗಿದೆ. ಆದ್ದರಿಂದ 3 ಪ್ಲಸ್ 2 ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಮೂರನೇ ಕ್ವಶನ್ ನೋಡ್ರಿ, ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧಗಳು ಎಂದು ಸಾಧಿಸಿ. ಒಂದನೇದು ನೋಡ್ರಿ, 1 ಬೈ ರೂಟ್ ಎರಡು, ಎರಡನೇದು 7 ರೂಟ್ ಐದು, ಮೂರನೇದು 6 ಪ್ಲಸ್ ರೂಟ್ ಎರಡು. ಪರಿಹಾರ ನೋಡ್ರಿ, 1 ಬೈ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆದ್ದರಿಂದ 1 ಬೈ ರೂಟ್ ಎರಡು is equal to a by b ಅಂತ ತಗೊಳ್ಳೋಣ. ಇಲ್ಲಿ ಎ ಮತ್ತು b belongs to Z, b is not equal to 0, a b is equal to 1 ಅಂತ ತಗೊಳ್ಳೋಣ. ರೂಟ್ ಎರಡು a is equal to b ಆಯಿತು. ಇಲ್ಲಿ ಸ್ಕ್ವೇರ್ ಮಾಡಿದಾಗ ಬೋತ್ ಸೈಡ್ ಎರಡು a square is equal to b square ಆಗುತ್ತೆ. ಎರಡು ಇದು ಬಿ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಎರಡು ಇದು ಬಿಯನ್ನು ಕೂಡ ಭಾಗಿಸುತ್ತದೆ ಅಂತ ಹೇಳಬೇಕು. That implies b is equal to ಎರಡು ಸಿ. ಸಿ ಎನ್ನುವುದು ಒಂದು ಪೂರ್ಣಾಂಕ. ಬಿ is equal to ಎರಡು ಸಿಯನ್ನು ಎರಡು a square is equal to b ಸ್ಕ್ವೇರ್ನಲ್ಲಿ ಹಾಕಿದಾಗ ಎರಡು a square is equal to ಎರಡು c square. Two a square is equal to four c square ಆಗುತ್ತೆ. ಇಲ್ಲಿ a square is equal to ಎರಡು ಸಿ ಸ್ಕ್ವೇರ್ ಆಗಿದೆ. ಎರಡು ಇದು ಎ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಎರಡು ಇದು ಎಯನ್ನು ಕೂಡ ಭಾಗಿಸುತ್ತದೆ ಅಂತ ಹೇಳಬೇಕು. ನೆಕ್ಸ್ಟ್ ನೋಡ್ರಿ, ಎ ಮತ್ತು ಬಿಗಳು ಕನಿಷ್ಠ ಎರಡನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿರ್ತವು. ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ 1 ಬೈ ರೂಟ್ ಟು ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಏಳು ರೂಟ್ ಐದು. ಏಳು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ಆದ್ದರಿಂದ ಏಳು ರೂಟ್ ಐದು is equal to a by b. ಇಲ್ಲಿ ನೋಡ್ರಿ, ಎ ಮತ್ತು b belongs to Z, b is not equal to 0, a b is 1 ಅಂತ ತಗೋಬೇಕು. That implies root ಐದು is equal to a by ಏಳು ಬಿ ಆಯಿತು. ಎ ಬೈ ಏಳು ಬಿ ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಗೊಳ್ಳೋಣ. ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ಏಳು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ನೆಕ್ಸ್ಟ್ ನೋಡ್ರಿ, ಮೂರನೇದು ಆರು ಪ್ಲಸ್ ರೂಟ್ ಎರಡು. ಆರು ಪ್ಲಸ್ ರೂಟ್ ಎರಡು ಎನ್ನುವುದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆದ್ದರಿಂದ ಆರು ಪ್ಲಸ್ ರೂಟ್ ಎರಡು is equal a by b ಅಂತ ತಗೊಳ್ಳೋಣ. ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು. ರೂಟ್ ಎರಡು is equal to a by b minus ಆರು. ಓಕೆನಾ? ಈ ಪ್ಲಸ್ ಆರು ಈ ಕಡೆ ಬಂದಾಗ ಮೈನಸ್ ಆರು ಆಯಿತು. ರೂಟ್ ಎರಡು is equal to a minus ಆರು ಬಿ ಡಿವೈಡೆಡ್ ಬೈ ಬಿ. ಇಲ್ಲಿ ಯಾಕಂದರೆ ಬಿ ಲಸ ತಗೊಂಡಿದ್ದೀವಿ.
ಆದ್ದರಿಂದ ಎ ಮತ್ತು ಬಿಗಳ ಪೂರ್ಣಾಂಕಗಳು ಆಗಿರುವುದರಿಂದ ಎ ಮೈನಸ್ ಆರು ಬಿ ಡಿವೈಡೆಡ್ ಬೈ ಬಿ ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೋಡ್ರಿ, ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ಆರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಎಂದು ನಾವು ತೀರ್ಮಾನಿಸಬಹುದು. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.